A one Kannada news, ನಾನು ಬೀರೇಶ್ ಪೂಜಾರ್. HAVERI ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ವಿವಿಧ ಸಂಘ ಸಂಸ್ಥೆಗಳ ಒಕ್ಕೂಟದ ವತಿಯಿಂದ ಸರ್ವಜ್ಞನ ಅಭಿವೃದ್ಧಿ ಪ್ರಾಧಿಕಾರದ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಮಾಡಲಾಗ್ತಾ ಇದೆ. ಈಗಾಗಲೇ ಈ ಸತ್ಯಾಗ್ರಹ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು ವಿವಿಧ ಸಂಘಟನೆಗಳು ಕೂಡ ಇದಕ್ಕೆ ಸಾಥ್ ಕೊಟ್ಟಿದೆ ಅಂತ ಹೇಳ್ಬೋದು. ಈಗಾಗಲೇ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇರೋ ಹಾಗೆ ನೋಡ್ಬೋದು ವೀಕ್ಷಕರೀಗ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಸ್ಥಳ ಇದು. ಈಗಾಗಲೇ ಮೂರನೇ ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥ ಒಂದು ಸತ್ಯಾಗ್ರಹ, ವಿವಿಧ ಬೇಡಿಕೆಗಳನ್ನು ಮುಂದಿಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಈಗಾಗಲೇ ಹೊಸದಾಗಿ ತಾಲೂಕಾಗಿ ಹೊರಹೊಮ್ಮಿರ್ತಕ್ಕಂಥ ಒಂದು ಕ್ಷೇತ್ರ ಇದು. ಈಗ ರಟ್ಟಹಳ್ಳಿ ಭಾಗ. ಈ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಕುಂಠಿತಗೊಂಡಿದೆ ಅನ್ನೋದು ಇಲ್ಲಿನ ಹೋರಾಟಗಾರರ ಒಂದು ಆರೋಪ ಆಗಿದೆ. ಸಾಕಷ್ಟು ಅಭಿವೃದ್ಧಿ ಆಗಬೇಕಾಗಿರ್ತಕ್ಕಂಥ ಕ್ಷೇತ್ರ ಇದನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಗಿದೆ ಎಂಬುದು ಇಲ್ಲಿನ ಪ್ರತಿಭಟನೆಕಾರರ ಆರೋಪ ಆಗಿದೆ. ವೀಕ್ಷಕರೇ ಬನ್ನಿ, ಹಾಗಾದರೆ ಹೋರಾಟಗಾರರ ಮನವಿ ಏನಿದೆ, ಅವರು ಏನು ಹೇಳಿದಾರೆ ಕೇಳಿಸ್ಕೊಂಬರೋಣ.
ಸರ್ವ ಸದಸ್ಯರು, ಉಪಾಧ್ಯಕ್ಷರೆಲ್ಲ ತೀರ್ಮಾನ ತೊಗೊಂಡಿದ್ದೀವಿ ರೀ. ಆದ್ರೆ ಅವ್ರು ಬೇಡ, ನಾವು ಅದನ್ನು ಸರಿ ಮಾಡಿಕೊಡ್ತೇವೆ, ನಮಗೆ ಒಂದು ವಾರ ಟೈಮ್ ಕೊಡ್ರಿ ಅಂದ್ರೆ, ಇಂಥವು ಟೈಮ್ ಕೊಡೋಕೆ ಹನ್ನೆರಡು ವರ್ಷ ಆಗೈತೆ ಬಿಡ. ಈಗೇನು ಟೈಮ್ ಕೊಡೋಂಥ ಅವಶ್ಯಕತೆ ಇಲ್ಲ. ಈಗ ಕೆಲಸ ಆಕತಿ ಇಲ್ಲ, ಪ್ರಾಧಿಕಾರ ಮಾಡ್ತೀರಿ ಅಥವಾ ಇಲ್ಲ, ಮಾಸೂರಿಗೆ ನ್ಯಾಯ ಕೊಡ್ತೀರಿ ಅಥವಾ ಇಲ್ಲ, ಮಾಸೂರಿಗೂ ಪ್ರಾಧಿಕಾರಕ್ಕೂ ಸಂಬಂಧ ಇಲ್ಲ ಅಂತಂದ್ರೆ ಲೆಟರ್ ಕೊಡ್ರಿ, ಕೈ ಬಿಟ್ಟು ಬಿಡ್ತೇವೆ. ನಮ್ಮ ಯೋಗ್ಯತೆ ಇದ್ದಂಗೆ ಊರಾಗ ಹಿರಿಯರು ಅದಾರ, ನಮ್ಮವರು ಬಡವರು ಶ್ರೀಮಂತರು ಅದಾರ, ಅವ್ರು ಕೊಟ್ಟ ದೇಣಿ ಇಸ್ಕಂದು ಸರ್ವಜ್ಞಂದ ಐಕ್ಯ ಮಂಟಪ ಅಭಿವೃದ್ಧಿ ಮಾಡೋ ಕೆಲಸ ನಾವು ಮಾಡ್ತೇವೆ. ಇಲ್ಲ ಅಂತೀರ ಪ್ರಾಧಿಕಾರನಾರ ಪ್ರಾರಂಭ ಮಾಡ್ತೇವೆ ಅಂತೀರ, ಮಾಡ್ರಿ. ಹಿರೇಕೆರೂರಿಗಂತೂ ಯಾವುದೇ ಕಾರಣಕ್ಕೂ ಕೇಂದ್ರ ಕಚೇರಿ ನಾವು ಕೊಡಂಗಿಲ್ಲ ಅಂತ ಇಡೀ ಊರವ್ರು ಕಡಾಖಂಡಿತವಾಗಿ ಹೇಳ್ಯಾರ್ರಿ. ಅದಕ್ಕೆ ಇವತ್ತು ಮತ್ತು ನಾಳೆ ಎರಡು ದಿನ ಮಾತ್ರ ನಾವು ಇಲ್ಲಿರ್ತಾವ್ರಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಊರವರು ಮತ್ತೇನು ತೀರ್ಮಾನ ತಗಂತಾರ ನೋಡ್ಕೊಂಡು ಊರವ್ರು ಏನು ತೀರ್ಮಾನಕ್ಕೆ ತಗಂತಾರ ಅದ್ರ ಪ್ರಕಾರ ಹೋರಾಟ ಅಂತ ನಿಂದಂಗಿಲ್ರಿ. ಮತ್ತು ನೆಕ್ಸ್ಟ್ ರೋಡ್ ಬಂದಾಗ ಅದು ಇರ್ಬೋದು ರೀ ಪ್ರೋಗ್ರಾಮು. ಆದ್ರೆ ನಿನ್ನೆ ಅನೌನ್ಸ್ಮೆಂಟ್ ಮಾಡಿಬಿಟ್ಟಿದ್ದೀವಿ ನಾವು. ಅಲ್ಲ ಇವತ್ತು ಎಲ್ಲ ಪತ್ರಿಕೆದಾಗಿನೂ ಮಾಸೂರು ಬಂದಂತ ಬಂದೈತಿ. ಅದು ಪೇಪರ್ ನ್ಯೂಸ್ ಕೊಟ್ಟ ನಂತರ ಇವ್ರು ಸಾಯಂಕಾಲ ಬಂದು ಇದನ್ನು ಹೇಳಿಕೆ ಕೊಟ್ಟು ಎರಡು ದಿನ ತಟಾಸ್ ಮಾಡಿದಾರ್ರಿ. ಅದನ್ನು ನಾವು ಮುಂದೂಡಿದೇವೆ ಅಷ್ಟೇ, ಇದು ನಿಂದ್ರಂಗಿಲ್ಲ. ಹೌದ್ರೆ ನಮಗೆ ನ್ಯಾಯ ಸಿಗೋವರೆಗೂ ನಮ್ದು ಇದು ನಿರಂತರ ಹೋರಾಟ ಇದ್ದೇ ಇರ್ತೈತಿ. ಅದಕ್ಕೆ ಇಡೀ ಊರು ಒಗ್ಗಟ್ಟಾಗೈತಿ. ಗ್ರಾಮ ಪಂಚಾಯತಿ ಆಫೀಸ್ ನಿನ್ನೆ ಬೀಗ ಹಾಕ್ಯವ್ರಿ, ಅದಂತರ ತೆಗಿಯಂಗಿಲ್ಲ. ಈಗ ಬೀಗ ಹಾಕಿದ್ದು ಒಂದನೇ ಹಂತ ಆತು, ಎರಡನೇದು ರೋಡ್ ರೀ. ಹಂಗೆ ಒಂದೊಂದ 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 ನಾವು ಏನು ಸರ್ಕಾರದ ಕಚೇರಿಗಳದಾವು ಹಂಗೆ ಮುತ್ತಿಗೆ ಹಾಕ್ಯಂತ ನಾವು ಹೋಗೋದ್ರಿ ಇನ್ನು ಮುಂದೆ.
ಎಲ್ಲ ಬಂದ್ ಮಾಡ್ಕೊಂತ ನಾವು.
ಹಾಂ, ಎಲ್ಲ ಬಂದ್ ಮಾಡ್ಕ್ಯಂತ ಹೋಗೋದ ರೀ.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಊರ ನಾಗರಿಕರ ಒಂದು ಅಹೋರಾತ್ರಿ ಧರಣಿ ಪ್ರಯುಕ್ತವಾಗಿ ಎರಡು ದಿನ ನಾವು ಅಹೋರಾತ್ರಿ ಧರಣಿ ಮಾಡಿದ್ವಿ. ಮಾನ್ಯ ಸರ್ವಜ್ಞ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಬಂದು ನಮ್ಮ ಅಹವಾಲನ್ನು ಸ್ವೀಕಾರ ಮಾಡಿದರು. ಬಟ್ ಅವರಿಗೆ ಎಷ್ಟರ ಮಟ್ಟಿಗೆ ಅವರು ಅದಕ್ಕೆ ಈಡೇರ್ಸೋಕ್ಕೆ ಶಕ್ತಿ ಐತೆ ಅಷ್ಟು ಪ್ರಯತ್ನ ಮಾಡ್ತಾವೆ ಅಂತ ಭರವಸೆ ನೀಡ್ಯಾರ. ಅವು ಆ ಭರವಸೆಗೆ ನಂಬಿಕೆ ಐತಿ. ಯಾಕಂದ್ರೆ ಅವರು ನಾವು ಮತ್ತು ರೋಡಿಗೆ ಇಳಿಯಕ್ಕಂತ ಮುಂಚೆ ರೋಡಿಗೆ ಇಳಿತೀವಿ ಅಂತ ಹೇಳಿದ ಮೇಲೆ ಪ್ರಕಟಣೆ ಕೊಟ್ಟ ಮೇಲೆ ನಂತರ ಬಂದಿದ್ರು. ಈಗ ಆಲ್ರೆಡಿ ನಮ್ಮ ಪ್ರಕಟಣೆ ಮಾಸೂರು ಬಂದು ಮತ್ತು ರಸ್ತೆ ತಡೆ ಬಂದ್ ಮಾಡ್ತೀವಿ ಬಂದ್ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ಪೇಪರ್ ಸ್ಟೇಟ್ಮೆಂಟ್ ಪತ್ರಿಕಾ ಪ್ರಕಟಣೆ ಬಂದುಬಿಟ್ಟತಿ. ಅದನ್ನ ನಾವು ವಾಪಸ್ ತಕ್ಕಂದ್ವಿ. ಏನು ವಾಪಸ್ ತಗೊಂಡ್ವಿ, ಮಾಸೂರು ಬಂದ್ ಮಾಡಂಗಿಲ್ಲ, ರಸ್ತೆ ತಡೆ ಮಾಡಲ್ಲ ಅಂತ ವಾಪಸ್ ತಕ್ಕಂದ್ವಿ ಪೊಲೀಸ್ ಇಲಾಖೆ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂತ. ಈಗ ಮುಂದಿನ ಹೋರಾಟ ಏನಂತಂದ್ರೆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಜಿಲ್ಲೆ ಒಳಗೆ ಅದಾರ. ಈಗ ಮಾನ್ಯ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿಗಳು ಮಂತ್ರಿಗಳು ಬಂದು ಸರ್ವಜ್ಞರ ಮಾಸೂರು ಸರ್ವ ಮಾಸೂರಿನಲ್ಲಿರ್ತಕ್ಕಂಥ ಸರ್ವಜ್ಞ ಕುರುಗಳನ್ನು ಪರಿಶೀಲನೆ ಮಾಡಿ ಮಾಸೂರು ಕೇಂದ್ರ ಕಚೇರಿ ಮಾಡಿಕೊಡ್ಲೇಬೇಕು. ಯಾಕಂದ್ರೆ ಸರ್ವಜ್ಞನ ವಚನಗಳ ಪ್ರಕಾರ ಸರ್ವಜ್ಞನ ಐಕ್ಯ ಸ್ಥಳ ಮುಖ್ಯವಾಗಿ ಇಲ್ಲೇ ಐತಿ ಅಂತಂದು ಎಲ್ಲ ಕುರುಗಳ ಪ್ರಕಾರ ಕಂಡು ಬರ್ತೈತಿ. ದಯವಿಟ್ಟು ಮಾನ್ಯ ಶಾಸಕರು ಮತ್ತು ಉಸ್ತುವಾರಿ ಮಂತ್ರಿಗಳು ಬಂದು ಕೇಂದ್ರ ಕಚೇರಿ ಮಾಡೋಕೆ ಎಲ್ಲ ಅವಕಾಶ ಇಲ್ಲೇ ಐತಿ, ಅದನ್ನೆಲ್ಲ ನೆರವೇರಿಸ್ಕೊಡ್ಬೇಕು. ಇಲ್ಲ ಅಂತಂದ್ರೆ ತಾವೇನಾದ್ರೂ ಈ ಇದನ್ನು ಈಡೇರಿಸಲಿಲ್ಲಪ್ಪ ಅಂದ್ರೆ ಹೋರಾಟ ಮಾತ್ರ ಉಗ್ರವಾಗಿ ನಾವು ಹೋರಾಟ ಮಾಡ್ತೀವಿ. ಮತ್ತು ನಮ್ಮ ಊರು ಗ್ರಾಮಸ್ಥರೆಲ್ಲರೂ ಎಚ್ಚೆತ್ಕೊಂಡಿದ್ದಾರೆ. ನಿನ್ನೆ ರಾತ್ರಿನ ಮಾಸೂರು ಬಂದ್ ಮಾಡಕ್ಕೆ ಗಣಿಯಾಗಿದ್ರು. ಆದ್ರೆ ಮಾನ್ಯ ಸರ್ವಜ್ಞ ಪ್ರಾಧಿಕಾರ ಆಯುಕ್ತರು ಒಂದು ಮನವಿ ಮೇರೆಗೆ ಅದನ್ನ ಹಿಂದೆ ವಾಪಸ್ ತಕ್ಕಂದು ಮಾ ಗ್ರಾಮ ಪಂಚಾಯತಿ ಬಂದ್ ಮಾಡಿದೆವು. ಈಗ ಅದಕ್ಕೆ ಆಡಳಿತವನ್ನು ನಿಲ್ಲಿಸಿದ್ದೇವೆ. ಮುಂದೆ ಅವ್ರ ಆಡಳಿತ ನಿಲ್ಲಿಸ್ಕೊಂತಾರೋ ಏನು ಇದನ್ನ ಮುಂದುವರ್ಸ್ತಾರೋ, ನಾವಂತೂ ಮುಂದುವರಿತೇವೆ. ಅವ್ರು ಯಾವ ರೀತಿ ನಿರ್ಣಯ ತಗೊಂಬರ್ತಾರೋ ಅನ್ನೋದು ನಾವು ಕಾದು ನೋಡಕತ್ತೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ರಟ್ಟೀಹಳ್ಳಿ ಭಾಗದ ಹೋರಾಟಗಾರರ ಇದು ಒಂದು ಗಟ್ಟಿ ನಿಲುವು. ಬಹುಬೇಗ ಇವರ ಬೇಡಿಕೆಗಳು ಈಡೇರಲಿ, ಮುಂದೆ ಕ್ಷೇತ್ರ ಅಭಿವೃದ್ಧಿ ಹೊಂದಲಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಮೊದಲು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ವರದಿಯೊಂದಿಗೆ ನಿಮ್ಮ ಮುಂದೆ ಬರುವೆ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one kannada news, ಸದಾ ನಿಮ್ಮೊಂದಿಗೆ ನಾವು.